ಹಳಸಿದ ಅನ್ನ ತಿನ್ನೋ ನಾಯಿಗೆ ಇರೋ ನಿಯತ್ತು ಬಿಸಿ ಅನ್ನ ತಿನ್ನೋ ಮನುಷ್ಯನಿಗಿಲ್ಲ. ಸಹಿಸಿಕೊಂಡಿರೋವರೆಗೂ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾಗಿ ಉತ್ತರ ಕೊಟ್ರೆ ನಮ್ಮವರೇ ನಮಗೆ ವೈರಿಗಳು. ಇಷ್ಟೇ ಈಗಿನ ಸಂಬಂಧ. ಹಿಂದಿನ ಕಾಲದಲ್ಲಿ ಜನ ಕಲ್ಲಿನಿಂದ ಬೆಂಕಿ ಹಚ್ಚಿದ್ರೆ ಈಗಿನ ಕಾಲದ ಜನ ಬರೀ ಮಾತಲ್ಲೇ ಬೆಂಕಿ ಹಚ್ಚುತ್ತಾರೆ. ನನ್ನನ್ನು ನಂಬಿದವರಿಗೆ ನಾನು ಮೋಸ ಮಾಡೋದಿಲ್ಲ. ನನಗೆ ಮೋಸ ಮಾಡಿದವರನ್ನ ಮತ್ತೆ ಜೀವನದಲ್ಲಿ ಎಂದಿಗೂ ನಂಬೋದಿಲ್ಲ. ಇದು ನನ್ನ ವ್ಯಕ್ತಿತ್ವ. ಮಾತಾಡುವ ಆಸೆ ಅವರಿಗಿಲ್ಲ ಅಂದ್ಮೇಲೆ ಮಾತನಾಡಿಸುವ ಹಂಬಲ ನಮ್ಗ್ಯಾಕೆ? ಕಣ್ಣಿಂದ ನೋಡಿದ್ದು ಎಲ್ಲ ಸತ್ಯ ಆಗಿರಲ್ಲ, ಕಿವಿಯಿಂದ ಕೇಳಿದ್ದು ಎಲ್ಲ ನಿಜನೂ ಆಗಿರಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಎಲ್ಲನೂ ಬದಲಾಗಿರುತ್ತೆ. ಇವತ್ತು ನೀನೇ ಎಲ್ಲ ಅನ್ನೋರು ನಾಳೆ ನೀನ್ಯಾರು ಅಂತ ಕೇಳೋ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಯಾರನ್ನು ಅತಿಯಾಗಿ ನಂಬೇಡಿ, ನಂಬಿ ನೋವು ತಿನ್ಬೇಡಿ. ಇಲ್ಲಿ ಅವರವರ ಕೆಲಸಗಳು ಆಗುವವರೆಗೆ ಮಾತ್ರ ಅವರ ಮುಗ್ಧತೆ ರೂಪ, ನಂತರವಷ್ಟೇ ತಿಳಿಯುವುದು ಅವರ ನಿಜ ಸ್ವರೂಪ. ನೆಮ್ಮದಿ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ.